ಜೈಕಾರಗಳೊಂದಿಗೆ ನಾವು ಆಚರಣೆ ಮಾಡಬಹುದು. ನಮಗೆ ಒಂದು ಕಡೆ ಯೋಚನೆ ಮಾಡಿದಾಗ ಜೈಕಾರ ಬೇಕಾಗಿಲ್ಲ, ಅವರ ಆಚಾರ ವಿಚಾರ ಬೇಕು. ಏನು ಆ ಪುಸ್ತಕಗಳ ಮುಖ ಮುಖಾಂತರ ನಾವು ಓದಿ ತಿಳ್ಕೊಂಡಿದ್ದೇವೋ, ಅವ್ರು ಪಟ್ಟಿರ್ತಕ್ಕಂಥ ಶ್ರಮೆ, ಅವ್ರು ಪಟ್ಟಂತ ಕಷ್ಟಗಳು ಎಲ್ಲರೂ ಇವತ್ತು ನಾವು ಓದಿ ತಿಳ್ಕೊಳ್ತಾ ಇದ್ದೀವಿ. ಆದ್ರೆ ಇವು ಈಗೀಗ ನಾವು ಪ್ರಜ್ಞಾವಂತರಾಗ್ತಾ ಇದ್ದೀವಿ. ಅವ್ರು ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಸಂ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಅವರ ಏನು ದಾರಿ ತೋರಿಸ್ಕೊಟ್ಟಿದ್ದಾರೆ, ಆ ಹಿಂದೂ ಆಗಿ ಸಾಯಿಲಾರೆ ಅಂತ ಹೇಳಿರ್ತಕ್ಕಂಥ ಪ್ರತಿ ಮಾತನ್ನು ನಾವು ಆಲೋಚನೆ ಮಾಡಬೇಕು. ಆಲೋಚನೆ ಮಾಡ್ತಾ ಇವತ್ತು ನಾವು ಬಾಬಾ ಬಾಬಾ ಸಾಹೇಬರು ಏನು ಬುದ್ಧನ ಹಾದಿಯಲ್ಲಿ ಹೋಗಿದ್ದಾರೆ, ಆ ಬುದ್ಧರ ಒಂದು ಒಂದು ಹಿತವಚನಗಳು, ಅವರ ತತ್ವಗಳು, ಅವರ ಸಿದ್ಧಾಂತಗಳನ್ನು ನಾವು ಮೈಗೂಡಿಸ್ಕೊಬೇಕಾಗಿದೆ. ಬುದ್ಧರ ಒಂದು ಹಿತವಚನವನ್ನು ನಾವು ಇಷ್ಟೊತ್ತು ನಮ್ಮ ಸಾಹೇಬರು ನಾನು ಬರೋಷ್ಟರೊಳಗಡೆನೆ ಶ್ಲೋಕ ಹೇಳ್ತಾ ಇದ್ರು. ಇವತ್ತು ನಾವು ನಮಗೆ ನಾವು ಹೇಳ್ಕೊಬೇಕು, ಎಷ್ಟು ಜನ ನಾವು ಬುದ್ಧನ ನಾವು ನಮ್ಮ ಮನೆಗಳಲ್ಲಿ ನಾವು ಇಟ್ಕೊಂಡಿದ್ದೀವಿ, ಎಷ್ಟು ಜನ ನಾವು ಬಾಬಾ ಸಾಹೇಬ್ರು ನಾವು ಇಟ್ಕೊಂಡಿದ್ದೀವಿ. ಈ ಬೆಳಿಗ್ಗೆ ಎದ್ರೆ ನಾವು ಬಾಬಾ ಸಾಹೇಬ್ರನ್ನ ಬುದ್ಧರನ್ನ ನಾವು ಎಷ್ಟು ಜನ ನಾವು ಅವರನ್ನ ಸ್ವೀಕ ಸ್ವೀಕರಿಸ್ತಾ ಇದ್ದೀವಿ ಅನ್ನೋದನ್ನ ನಮಗೆ ನಾವೇನೇ ನಾವು ಪ್ರಶ್ನೆ ಮಾಡ್ಕೊಬೇಕು. ಹಂಗಾಗಿ ಇವತ್ತೇನು ಈ ಒಂದು ವೇದಿಕೆ ಮುಖಾಂತರ ಸಂದೇಶ ಕೊಡ್ತಕ್ಕಂಥದ್ದು ಒಂದೇನೆ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಮತದಾನದ ಹಕ್ಕನ್ನ ಪ್ರತಿ ಮನುಷ್ಯನೂ ಸಹ ಆ ಮತದ ಒಂದು ಅರಿವೇನಿದೆ, ಆ ಮಹತ್ವ ಆ ಮತದ ಒಂದು ಮಹತ್ವ ಏನಿದೆ, ಇವತ್ತು ನಾವು ಇವತ್ತು ಒಂದು ಮತ ಚಲಾಯಿಸ್ತಾ ಇದ್ದೀವಿ ಅಂತಂದ್ರೆ ಬಾಬಾ ಸಾಹೇಬರು ಏತಕ್ಕಾಗಿ ಮತ ಕೊಟ್ಟಿದ್ದಾರೆ, ನಾವು ಯಾಕಾಗಿ ಮತ ಚಲಾಯಿಸಬೇಕಾಗಿದೆ, ಇವತ್ತು ನಮ್ಮ ಹಕ್ಕುಗಳನ್ನ ಯಾವ ರೀತಿ ಉಳಿಸ್ಕೊಬೇಕಾಗಿದೆ. ಇವತ್ತು ಒಂದು ಕಡೆ ನಾವು ಸಂವಿಧಾನವನ್ನು ಉಳಿಸ್ಕೊಬೇಕು ಅಂದ್ರೆ ಇಡೀ ದೇಶದಲ್ಲಿ ಇವತ್ತು ಯಾವ ರೀತಿ ಒಂದು ಬೇರೆ ರೀತಿನೇ ಮಾತುಗಳು ಬರ್ತಾ ಇದ್ದಾವೆ. ಆ ಸಂವಿಧಾನವನ್ನು ನಾವು ರಕ್ಷಣೆ ಮಾಡ್ಕೊಬೇಕು ಅಂತಂದ್ರೆ ಪ್ರತಿಯೊಬ್ಬರೂ ನಾವು ಕೊಡುವಂತ ಮತದ ಮುಖಾಂತರ ಆ ಮಹತ್ವವನ್ನು ತಿಳ್ಕೊಂಡು ಮತ ಚಲಾಯಿಸಬೇಕು. ಯಾವುದೇ ಕಾರಣಕ್ಕೂ ಯಾವೊಂದು ವ್ಯಕ್ತಿನೂ ಸಹ ಮತವನ್ನ ಚಲಾಯಿಸದೆ ಇರಬಾರ್ದು. ಪ್ರತಿಯೊಬ್ಬರೂ ಮತ ಕೊಟ್ಟು ಸಂವಿಧಾನವನ್ನ ಉಳಿಸುವಂತ ಉಳಿಸೋದ್ರ ಕಡೆ ಹೋಗ್ಬೇಕು. ಸಂವಿಧಾನ ಇದ್ದರೆ ನಮ್ಮ ರಕ್ಷಣೆ, ಸಂವಿಧಾನ ಸಂವಿಧಾನ ಇಲ್ಲ ಅಂದ್ರೆ ನಮ್ಮ ಭಕ್ಷಣೆ ಅಷ್ಟೇನೆ. ಇಷ್ಟಕ್ಕೆ ನಾನು ನನ್ನ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.